ದೇವಾಲಯಗಳಲ್ಲಿ ತಿಂಗಳಿಗೊಮ್ಮೆ ಹನುಮಾನ್ ಚಾಲೀಸ್ ಪಠಣೆ, ಭಜರಂಗ ದಳ ಕಾರ್ಯಕರ್ತರ ತೀರ್ಮಾನ. ಗೋವುಗಳು ಹಿಂದೂಗಳ ಪಾಲಿಗೆ ದೇವರ ಸಮಾನ. ಅವುಗಳನ್ನು ನಾವು ಪೂಜಿಸ್ತೇವೆ ಮತ್ತು ಆರಾಧಿಸ್ತೇವೆ. ಹಾಗಾಗಿ ಅವುಗಳನ್ನು ರಕ್ಷಿಸೋದು ನಮ್ಮ ಧ್ಯೇಯ ಮತ್ತು ಧರ್ಮ ಕೂಡ ಆಗ್ಬೇಕಿದೆ ಅಂತ ಭಜರಂಗ ದಳದ ಶಿಡ್ಲಘಟ್ಟ ತಾಲೂಕು ಸಂಚಾಲಕ ಬಿ ವೆಂಕಟೇಶ್ ತಿಳಿಸಿದರು. ಶಿಡ್ಲಘಟ್ಟ ನಗರದ ಕಾಳಿಕಾಂಬ ಕಮಟೇಶ್ವರ ಸಮುದಾಯ ಭವನದಲ್ಲಿ ಭಜರಂಗ ದಳದ ಕಾರ್ಯಕರ್ತರು ಮಾಧ್ಯಮಗೋಷ್ಠಿ ನಡೆಸಿದ್ರು. ಭಜರಂಗ ದಳದ ಶಿಡ್ಲಘಟ್ಟ ತಾಲೂಕು ಸಂಚಾಲಕ ಬಿ ವೆಂಕಟೇಶ್ ಮಾತನಾಡಿ, ನಾವು ಇತ್ತೀಚೆಗೆ ಆರು ಗೋವುಗಳನ್ನು ರಕ್ಷಿಸಿ ಗೋಶಾಲೆಗೆ ಕಳಿಸಿದ್ದೇವೆ. ಮುಂದಿನ ದಿನಗಳಲ್ಲೂ ಗೋವುಗಳನ್ನು ರಕ್ಷಿಸುವ ನಮ್ಮ ಕೆಲಸವನ್ನ ಮುಂದುವರಿಸುತ್ತೇವೆ ಎಂದರು. ಭಜರಂಗ ದಳ ಹಾಗೂ ವಿಶ್ವ ಹಿಂದೂ ಪರಿಷತ್ನ ಕೆಲಸ ಕೇವಲ ಶ್ರೀರಾಮ ಶೋಭಾಯಾತ್ರೆ ನಡೆಸೋದಷ್ಟೇ ಅಲ್ಲ, ಹಿಂದೂ ಸಮಾಜದಲ್ಲಿ ಇನ್ನಷ್ಟು ಐಕ್ಯತೆಯನ್ನು ಹೆಚ್ಚಿಸಲು ಹಿಂದೂಗಳನ್ನ ಸಂಘಟಿಸೋದಾಗಿದೆ. ದೇವಾಲಯಗಳಲ್ಲಿ ಪ್ರತಿ ತಿಂಗಳಿಗೊಮ್ಮೆ ಹನುಮಾನ್ ಚಾಲೀಸ ನಡೆಸೋದು, ಗೀತ ಗಾಯನ ಮಾಡೋದಾಗಿದೆ ಅಂತ ಹೇಳಿದ್ರು. ಜೊತೆಗೆ ಶ್ರೀರಾಮಾಯಣ ಮಹಾಭಾರತದ ಬಗ್ಗೆ ಮಕ್ಕಳಲ್ಲಿ ಅರಿವು ಮೂಡಿಸಿ ರಸಪ್ರಶ್ನೆ, ಪ್ರಬಂಧ ಸ್ಪರ್ಧೆಯಂತ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದ್ರು. ಪ್ರತಿ ವರ್ಷವೂ ಶ್ರೀರಾಮ ಶೋಭಾಯಾತ್ರೆಯನ್ನು ಮುಂದುವರಿಸುತ್ತೇವೆ. ಈ ಹಿಂದೆ ಇದ್ದಂತ ಗುರುಕುಲ ಪದ್ಧತಿಯ ಶಿಕ್ಷಣದ ಕೇಂದ್ರಗಳನ್ನು ತೆಗೆಯಲು ಕೂಡ ಚಿಂತಿಸಲಾಗ್ತಿದೆ ಅಂತ ಹೇಳಿದ ಅವರು, ಶಿಡ್ಲಘಟ್ಟದಲ್ಲಿ ನಡೆದ ಶ್ರೀರಾಮ ಶೋಭಾಯಾತ್ರೆಯ ಯಶಸ್ವಿಗೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ನಗರಸಭಾ ಸದಸ್ಯ ನಾರಾಯಣಸ್ವಾಮಿ, ಭಜರಂಗ ದಳದ ಗುಡಿಹಳ್ಳಿ ಮಂಜುನಾಥ್, ಕೊತ್ತನೂರು ರವಿ, ಮೇಲೂರು ಅನಿಲ್, ನಡಿಪಿನಾಯಕನಹಳ್ಳಿ ಅಜಿತ್, ರಾಮಾಂಜಿ, ಎನ್ಪಿ ಜೀವನ್, ದಿವಾಕರ್, ಲಕ್ಷ್ಮೀಕಾಂತ್ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಅತೀತವಾಗಿ ನಡೆಸುವಂಥ ಈ ಶ್ರೀರಾಮ ಶೋಭಾಯಾತ್ರೆಯಲ್ಲಿ ನಮ್ಮ ಹಿಂದೂಗಳು ಒಗ್ಗಟ್ಟನ್ನು ತೋರಿಸ್ಬೇಕು. ಯಾಕಂದರೆ ಈಗ ಆಗ್ತಿರೋ ಕೆಲವು ಘಟನೆಗಳಿಂದ ನಮ್ಮ ಹಿಂದೂ ಬಾಂಧವರು, ನಮ್ಮ ಹಿಂದೂಗಳು ಐಕ್ಯತೆ ನೋಡಿಸ್ಬೇಕು. ನಾವೆಲ್ಲ ಒಂದು ಬಜರಂಗಿಗಳಾಗಿ ನಾವೊಂದು ಸಂಘಟನಾ ಶಕ್ತಿಯನ್ನು ರೂಪಿಸ್ಕೊಂಡು ನಮ್ಮ ಹಿಂದೂ ಸಮಾಜವನ್ನು ಉಳಿಸಿ ಬೆಳೆಸುವಂಥ ಕಾರ್ಯ ಮಾಡಬೇಕು. ಈ ಕಾರ್ಯ ಏನಿದೆ, ಈ ಕಾರ್ಯ ವರ್ಷ ವರ್ಷ ನಡ್ಕೊಂಡು ಹೋಗುತ್ತೆ. ಆದ್ರಿಂದ ಮುಂದಿನ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರೋಣ ಅಂತ ಹೇಳ್ತಾ, ಮತ್ತೆ ಈ ಶ್ರೀರಾಮ ಶೋಭಾಯಾತ್ರೆಯಲ್ಲಿ ಇದು ದೇವರ ಯಾತ್ರೆ. ಈ ಯಾತ್ರೆಯಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬಿಂಬಿಸ್ಕೊಂಡು ಅವ್ರನ್ನ ಎತ್ತುವಂಥ ಕಾರ್ಯ ಮಾಡಿ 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 ಈ ಯಾತ್ರೆಗೆ ಸ್ವಲ್ಪ ಇದು ಮಾಡಿದ್ದಾರೆ. ಆ ಥರ ಯಾರು ಮಾಡಬಾರ್ದು. ಯಾಕಂದರೆ ನಾವು ದೇವ್ರ ಕಾರ್ಯದಲ್ಲಿ ದೇವರು, ನಾವು ಹಿಂದೂ ಸಮಾಜದಲ್ಲಿ ಏನು ನಾವು ದೇವ್ರಿಗೆ ಏನು ಗೌರವ ಕೊಡ್ತೀರೋ ಅದೇ ಗೌರವ ಕೊಡಬೇಕು. ಅದು ಮತ್ತೆ ರಿಪೀಟ್ ಆಗ ಆಗಬಾರ್ದು ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಯಶಸ್ಸಾಗಕ್ಕೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ವಿಶ್ವ ಹಿಂದೂ ಪರಿಷತ್ತು ಹಾಗೂ ಬಜರಂಗ ದಳ ವತಿಯಿಂದ ವಂದನೆಗಳನ್ನು ಹೇಳ್ತಾ ಇದ್ದೇನೆ. ಸಹಕರಿಸಿದಂತಹ ಪೊಲೀಸ್ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಸಹ ವಂದನೆಗಳನ್ನು ಹೇಳ್ತಾ ಇದ್ದೇನೆ. ವಿಶ್ವ ಹಿಂದೂ ಪರಿಷತ್ತು ಭಜರಂಗ ದಳ ಬರೀ ಶೋಭಾಯಾತ್ರೆ ಅಲ್ಲ, ಇಲ್ಲಿ ನಮ್ಮ ಉದ್ದೇಶ, ನಮ್ಮ ಗುರಿ ನಮ್ಮದೇನಂದ್ರೆ ಇಡೀ ಹಿಂದೂ ಸಮಾಜನ ಐಕ್ಯತೆ ಮಾಡುವುದು ನಮ್ಮ ಉದ್ದೇಶ. ತಿಂಗಳಿಗೊಂದ್ಸರಿ, ಈಗ ನಮ್ಮ ಒಂದು ಅನಿಸಿಕೆ ಏನಿದೆ ಅಂದರೆ ತಿಂಗಳಿಗೊಂದ್ಸರಿ ಪ್ರತಿಯೊಂದು ಶಾಲೆಯಲ್ಲಿ ಆಗ್ಬೋದು, ದೇವಸ್ಥಾನಗಳಲ್ಲಾಗ್ಬೋದು, ಹನುಮಾನ್ ಚಾಲೀಸ ಮತ್ತು ರಾಮಾಯಣ, ಭಗವದ್ಗೀತಾ, ಇದಕ್ಕೆ ಸಂಬಂಧಪಟ್ಟಂಗೆ ರಸ ರಸಪ್ರಶ್ನೆಗಳು, ಈ ಈ ಕಾರ್ಯಕ್ರಮಗಳಾಗಬೇಕು. ಮತ್ತು ಗುರುಕುಲ ಏನು ನಮ್ಮ ಹಿಂದಿನ ನಮ್ಮ ಸಂಪ್ರದಾಯ ಏನಿತ್ತು ಗುರುಕುಲಗಳು, ಈ ಗುರುಕುಲಗಳು ಓಪನ್ ಮಾ ಓಪನ್ ಆಗಬೇಕು. ಈ ಗುರುಕುಲಗಳು ಓಪನ್ ಮಾಡಿ ನಮ್ಮ ಹಿಂದೂ ಸಮಾಜದ ಏನಿದೆ, ನಮ್ಮ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಆ ಕಾರ್ಯನ ನಡ್ಸ್ಕೊಂಡು ಹೋಗ್ಬೇಕು. ಸ್ವಾಮಿ ವಿವೇಕಾನಂದರ ಆಶ ಆದರ್ಶಗಳನ್ನು ನಾವು ಪಾಲಿಸಬೇಕು ಅಂತ ಹೇಳ್ತಾ ಇದ್ದೀನಿ. ತಪ್ಪು ತೀರಾ ಮಾಡ್ತೀರಿ. ಯಾಕಂದರೆ ಗೋ ಅನ್ನೋದು ನಮ್ಮ ಹಿಂದೂಗಳಿಗೆ ಆರಾಧ್ಯ ದೈವ ಇದ್ದಂಗೆ. ಆ ಗೋನ ಕಡಿಯೋದು, ಗೋ ಹತ್ಯೆನ ನಾವು ಜಾಸ್ತಿ ನಿಷೇಧಿಸಿದ್ದೀರಿ. ಮೊನ್ನೆ ಮಾಧ್ಯಮಿಕ ಗೊತ್ತಾದಂಗೆ ನಾವೊಂದು ಐದು ನಾಲ್ಕು ಹಸುಗಳು ಹಿಡ್ಕೊಂಡು ಅದನ್ನು ಗೋಶಾಲೆ ಕಳಿಸಿರುವಂಥ ಕೆಲಸನೂ ಮಾಡಿದ್ದೀರಿ. ನಮ್ಮ ಕಣ್ಣಿಗೆ ಬಿದ್ದರೆ ನಾವು ಯಾವುದೂ ಬಿಡೋದಿಲ್ಲ, ಎಲ್ಲದನ್ನು ನಾವು ಗೋಹತ್ಯೆ ನಿಷೇಧಕ್ಕೆ ಹೋರಾಡ್ತೀರಿ. ನಮ್ಮ ಸಂಘಟನೆ ಸದಾ ಅದಕ್ಕೆ ಬೆನ್ನೆಲುಬಾಗಿರುತ್ತೆ. ಜೀವನಾಧಾರಕ್ಕೆ ಅದೊಂದೇ ದಾರಿ ಇಲ್ವಲ್ಲ, ಜಾಸ್ತಿ ದಾರಿಗಳಿದೆ. ಈಗ ದ ನಮ್ಮ ಹಿಂದೂ ಧಾರ್ಮಿಕದ ಸಂಕೇತ ಆಗಿರುವಂಥ ಗೋನ ಹತ್ಯೆ ಮಾಡೋದ್ರಲ್ಲಿ ಏನು ಅವ್ರಿಗೆ ಇದು ಬರುತ್ತೆ? ಅದರಲ್ಲೇ ಯಾಕೆ ಅವ್ರ ಜೀವನಾಧಾರ ಮಾಡೋದು ಬೇರೆ ಇದೆ. ನಾವು ಅಲ್ಲೋಗಿ ನಾವು ಮಾತಾಡಿದ್ರೆ ರೈತರು ನಮಗೆ ಇದು ಮಾಡ್ತಾರೆ, ಇಲ್ಲ ನಾವು ತಗೊಂಡು ಬೇರೆ ಕಡೆ ಮಾರಕ್ಕೆ ಹೋಗ್ತಾ ಇದೀವಿ, ಏನೇನೋ ಹೇಳ್ತಾರೆ ನಮಗೂ ಅವರು.
ಈಗ ಅದಕ್ಕಿಂತ ಮುಖ್ಯವಾಗಿ ಒಂದು ನಮ್ಮ ತಮ್ಮಲ್ಲಿ ಪ್ರಶ್ನೆ ಮಾಡೋದು ಅಂದರೆ, ಬೇರೆ ತಾಲೂಕುಗಳಿಗೂ ನಮ್ಮ ತಾಲೂಕು ಕಂಪೇರ್ ಮಾಡಿಕೊಂಡು ನಮ್ಮ ತಾಲೂಕಲ್ಲಿ ಶಿಡ್ಲಘಟ್ಟ ನಗರದಲ್ಲಿ ಪ್ರತ್ಯೇಕವಾಗಿ ಯಾವುದೇ ಒಂದು ಮಟನ್ನು ಮತ್ತು ಚಿಕನ್ ಅಂಗಡಿಗೆ ಯಾವುದೇ ಪ್ರತ್ಯೇಕವಾದ ಸ್ಥಳ ನಿಗದಿ ಮಾಡಿಲ್ಲ. ಎಲ್ಲಿ ಗಲ್ಲಿ ಗಲ್ಲಿಯಲ್ಲಿ ಇಟ್ಟಿದ್ದಾರೆ. ಆ ಒಂದು ಅದನ್ನು ಒಂದು ಕಡಿವಾಣ ಹಾಕೊಂಡ್ರೆ ಬೇರೆ ನಗರದಲ್ಲಿ ಈ ಒಂದು ಹಸುಗಳ ಒಂದು ದಂಧೆ ನಡೆಯೋದು ಕಡಿವಾಣ ಆಗುತ್ತೆ ಅನ್ನೋದು ನನ್ನ ಉದ್ದೇಶ ಆಗಿದೆ.
ಆಗುತ್ತೆ. ಸರ್ಕಾರ ಚಿಂತನೆ ಮಾಡಿ, ಸರ್ಕಾರ ಆಯಾ ಶಿಡ್ ಯಾವ್ಯಾವುದು ಆಯಾ ನಗರಸಭೆಗಳಾಗ್ಬೋದು, ಆಯಾ ಗ್ರಾಮಾಂತರಗಳಲ್ಲಾಗ್ಬೋದು, ಆ ಸರ್ಕಾರ ಒಂದು ಮಾರ್ಕೆಟ್ ಅನ್ನೋ ಒಂದು ಸ್ಥಳೀಯರಿಗೆ ಅವ್ರಿಗೆ ಯಾರು ವ್ಯಾಪಾರ ಮಾಡ್ತಾರೆ ವಹಿವಾಟು, ಅವ್ರಿಗೆ ಆ ಸ್ಥಳೀಯ ಸ್ಥಳ ಅಂತ ಒಂದು ನಿಗದಿಪಡಿಸಿದ್ರೆ ನೀವು ಹೇಳ್ದಂಗೆ ಅದು ಅದು ಕಡಿವಾಣ ಆಗ್ಬೋದು. ಅದು ಸರ್ಕಾರ ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳ ಮೊದಲಿನಿಂದಾನೂ ಆ ಗೋಹತ್ಯೆಗೆ
ಇವಾಗ ಅಲ್ಲ, ನಮ್ಮ ಇರೋದು
ನಮ್ಮ ನಗರದಲ್ಲೂ ಇದೆ ವಿಶ್ವ ಹಿಂದೂ.
ಇವಾಗ ಯಥೇಚ್ಛ.
ಅದ್ರ ಬಗ್ಗೆ ನಮ್ಮ ಸಂಘಟನೆ ಮುಂದಿನ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡುತ್ತೆ.
ಹ್ಞೂ.
ಹೋರಾಟ ಮಾಡೋ ಒಂದು ನಿಟ್ಟಿನಲ್ಲಿ ನಮ್ಮ ಸಂಘಟನೆ ಇರುತ್ತೆ.
ಅಲ್ಲ, ನಿಮ್ಗೆ ಮಾಹಿತಿ.
ನಮ್ಮ ಬಜರಂಗ ದಳದ ಕಾರ್ಯಕರ್ತರು. ಏನಿವತ್ತು ನಾವು ಒಂದು ಮಾಧ್ಯಮಗೋಷ್ಠಿ ಮಾಡೋಣ, ಪತ್ರಿಕಾಗೋಷ್ಠಿ ಮಾಡೋಣ ಅಂತ ಕರೆದಿದ್ದೀವಿ. ಯಾಕಂತಂದರೆ ನಾವು ಕಳೆದ ಎರಡು ದಿನ ಹಿಂದೆ, ಮೂರು ದಿನ ಹಿಂದೆ ಜೂನ್ ಒಂಬತ್ತನೇ ತಾರೀಕು ಶಿಡ್ಲಘಟ್ಟದಲ್ಲಿ ಶೋಭಾಯಾತ್ರೆ ಮಾಡಿದ್ವಿ. ಇದೇ ಥರ ಕಳೆದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೂಡ ಈ ಜೂನ್ ಒಂಬತ್ತಕ್ಕೆ ಶೋಭಾಯಾತ್ರೆ ಮಾಡಿದ್ವಿ. ತುಂಬ ಅದ್ಧೂರಿಯಾಗಿತ್ತು. ಫಸ್ಟನೇ ಮೊದಲನೇ ವರ್ಷದ್ದು ನಾವು ಶೋಭಾಯಾತ್ರೆ ಮಾಡಿದ್ದಾಗ ಎಲ್ಲರಿಗೂ ಗೊತ್ತಿದೆ, ತುಂಬ ಅದ್ಧೂರಿಯಾಗಾಯಿತು. ಮೊದಲನೇ ವರ್ಷದ್ದು ಸಕ್ಸಸ್ ಆಯಿತು. ಅದೇ ಥರ ನೆಕ್ಸ್ಟ್ ವರ್ಷ ಮಾಡಬೇಕಾಗಿತ್ತು, ಕಾರಣಾಂತರಗಳಿಂದ ಆಗಲಿಲ್ಲ. ಆಮೇಲೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮಾಡಿದ್ದೀವಿ. ಅದು ಆಲ್ಮೋಸ್ಟ್ ನಾವೊಂದು ಹತ್ತು ಸಾವಿರ ಸಂಖ್ಯೆ ಸೇರ್ಬೇಕು ಅನ್ಕೊಂಡಿದ್ವಿ. ಒಂದು ಏಳರಿಂದ ಎಂಟು ಸಾವಿರ ಜನ ಬಂದೋದ್ರು. ಯಾಕಂದರೆ ನಾಲ್ಕು ಕಿಲೋಮೀಟ್ರ್ ಪ್ರೊಸೆಷನ್ ಇರೋದ್ರಿಂದ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಜನ ಆಗ್ತಾಯಿದ್ರು. ಏನಂಲ್ಲ ಅಂದರೂ ಒಂದು ಐದಾರು ಸಾವಿರ ಜನ ಪೂರ್ತಿ ಅಲ್ಲಿನಿಂದ ಇಲ್ಲಿ ತನಕ ಪ್ರೊಸೆಷನಲ್ಲಿ ಭಾಗವಹಿಸಿದ್ರು. ಮುಂದಿನ ದಿನಗಳಲ್ಲಿ ಇನ್ನೂ ಅದನ್ನು ಹೆಚ್ಚಿನ ಸಂಖ್ಯೆ ನಾವು ಜನ ಸೇರಿಸಿ ಇನ್ನೂ ಕಾರ್ಯಕ್ರಮ ದೊಡ್ಡದಾಗಿ ಮಾಡುವಂಥ ಪ್ಲ್ಯಾನ್ ಇದೆ. ಆ ಕಾರ್ಯಕ್ರಮಕ್ಕೆ ತುಂಬ ಜನ ನಮಗೆ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಶಾಸಕರು ರವೀಣ್ಣವರಾಗಿರ್ಬೋದು, ಬಿಳೆ ಶಿವಾಲಯ ರವೀಣ್ಣವರಾಗಿರ್ಬೋದು, ಮತ್ತು ಪಿಂಡಿಪಾಪ್ನಳ್ಳಿ ಮಹೇಂದ್ರನ ಬ್ರಹ್ಮಣ್ಣ ಅಂತ ನಮ್ಮ ಭಾಜಪ ಕಾರ್ಯದರ್ಶಿಗಳು ಚಿಕ್ಕದಾಸರಳ್ಳಿ ದೇವರಾಜಣ್ಣವರು, ಹಾಗೆ ಬಾಬಣ್ಣ ಅಂತ, ಟಿ ವಿ ಬಾಬಣ್ಣ ಅಂತವ್ರು ಅವ್ರ ಸಹಕಾರನೂ ಇದೆ. ಮತ್ತು ನಮ್ಮ ಯಾರು ರಾಜಣ್ಣನವರು ನಮ್ಮ ಮಾಜಿ ಶಾಸಕರು ಅವ್ರ ಸಹಕಾರ, ಮತ್ತು ಟಿ ಪಿ ಎಸ್ ಲಕ್ಷ್ಮೀನಾರಾಯಣಣ್ಣ ಅವ್ರ ಸಹಕಾರ, ಈ ಥರ ಎಲ್ಲರ ಸಹಕಾರದಿಂದ ನಾವು ಈ ಕಾರ್ಯಕ್ರಮನ ಮಾಡಿದ್ದೀವಿ. ಅದೇ ಥರ ಅವ್ರವ್ರ ಶಕ್ತಿ ಅನುಸಾರ ಸಂಘ ಸಂಘ ಸಂಸ್ಥೆಗಳವರು, ಅಂಗಡಿಗಳವರು ಅವ್ರ ಶಕ್ತಿ ಅನುಸಾರ ಅವ್ರಿಗೆ ಏನೇನು ಬೇಕೋ ಅದನ್ನು ನಮಗೆ ದೇಣಿಗೆ ಥರ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಈ ಕಾರ್ಯಕ್ರಮ ಮಾಡೋ ಒಂದು ಇದಿದೆ. ಅದರಲ್ಲಿ ಕಾರ್ಯಕ್ರಮದ ಒಂದು ಸಣ್ಣ ಪುಟ್ಟ ತಪ್ಪಾಯ್ತು. ನಮ್ಮ ವೆಂಕಟೇಶ್ ಅಣ್ಣವ್ರು ಹೇಳಿದ್ರು, ನಾವು ಮಾಡ್ತಾ ಇರೋದು ದೇವ್ರ ಮೆರವಣಿಗೆ, ಅಲ್ಲಿ ದೇವ್ರು ಮಾತ್ರ ಮೆರವಣಿಗೆ ಮಾಡ್ಬೇಕು, ಯಾರೋ ಒಬ್ಬ ಮನುಷ್ಯನ ತಗೊಂಡೋದು ಕುಣಿಸೋದು ಇದು ಶೋಭೆ ತರೋಂಥದ್ದಲ್ಲ. ಅವ್ರ ಪ್ರಚಾರದ್ದೇನಾದರೂ ಅವ್ರ ತೆವಲಿದ್ರೆ ಬೇಕಾದರೆ ಅವರೇ ಸಪ್ರೇಟಾಗಿ ಒಂದು ರಾಜಕೀಯ ಕಾರ್ಯಕ್ರಮಗಳು ಮಾಡ್ಕೊಂಡು ಅದರಲ್ಲಿ ಅವ್ರ ಪ್ರಚಾರ ತಗೊಂಡು ಎತ್ತಿ ಬೇಕಾದ್ರೆ ಎತ್ತಿ ಕುಣಿಸ್ಕೊಳ್ಳೋದು ಮಾಡ್ಕೊಳ್ಳಿ.
ಫೋಟೋ ಅಂತ
ದೇವ್ರ ಕಾರ್ಯಕ್ರಮ ದೇವ್ರ ಕಾರ್ಯಕ್ರಮ ಥರನೇ ಆಗಬೇಕಾಗಿತ್ತು. ಅದೊಂದು ಸ್ವಲ್ಪ ಬೇಜಾರಾಯಿತು. ಇಲ್ಲಿ ನೆಕ್ಸ್ಟ್ ದಿನ ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಒಂದು ಸ್ವಲ್ಪ ನಾವು ಗಮನಿಸ್ಕೊತೀವಿ. ಹಂಗೆ ಈ ಕಾರ್ಯಕ್ರಮ ಏನಾಯಿತು, ಪ್ರತಿ ವರ್ಷವೂ ಇರ್ತದೆ. ಇವತ್ತು ಇದೇ ಲಾಸ್ಟ್ ಅಂತಲ್ಲ, ಪ್ರತಿ ವರ್ಷವೂ ಇರ್ತದೆ. ಪ್ರತಿ ವರ್ಷವೂ ಆ ಥರ ವೇದಿಕೆ ಭಾಷಣಗಳು ಇರ್ತದೆ. ಈ ಸರಿ ಹರಿಕಾ ಮಂಜುನಾಥ್ ಅವರು ಬಂದಿದ್ದರು, ತುಂಬ ಚೆನ್ನಾಗಿ ಮಾತಾಡಿದ್ರು. ಅದೆಲ್ಲ ನೀವು ನೋಡಿದ್ದೀರಿ. ಹಿಂದೂಗಳು ಒಗ್ಗಟ್ಟಾಗಬೇಕು, ಹಿಂದೂಗಳು ಯಾಕೆ ನಾವು ಸಂಘಟಿತರಾಗಬೇಕು, ಹಿಂದೂಗಳು ಯಾಕೆ ಇಡೀ ನಮ್ಮ ಭಾರತದಲ್ಲಿ ಎಲ್ಲ ಬೇರೆ ಬೇರೆ ಭಾರತ ತುಂಡು ತುಂಡಾಯ್ತು ಅನ್ನೋದಕ್ಕೆ ಹಿಂದೂಗಳಲ್ಲಿರೋ ಸಂಘಟನೆ ಮತ್ತು ಒಗ್ಗಟ್ಟಿನ ಕೊರತೆಯಿಂದ ಅಂತ ಅವ್ರು ಹೇಳಿದ್ರು.
ಹೆಸರೇನು? ಮಂಜುನಾಥ್ ಗುಡಳ್ಳಿ.
ಅದೇ ಥರ ಪ್ರತಿ ವರ್ಷವೂ ಯಾವುದೇ ಒಂದು ದ ಧರ್ಮದವ್ರನ್ನ ಬೈಯೋಂಥ ಭಾಷಣಕಾರ ನಾವು ಕರೆಸಲ್ಲ. ಯಾಕಂದರೆ ನಾವು ದೇಶ ಅಂದಮೇಲೆ ಎಲ್ಲರೂ ಒಗ್ಗಟ್ಟಾಗೇ ಇದ್ದೀವಿ. ನಮ್ಮ ಧರ್ಮದ ಜಾಗೃತಿ ಅಷ್ಟೇ ಮಾಡ್ಬೇಕು ನಮಗೆ. ಆ ಥರದ ಭಾಷಣಕಾರನ ಪ್ರತಿ ವರ್ಷ ಕರೆಸಿ ಈ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ಬೇಕಂತ ನಾವು ತೀರ್ಮಾನ ಮಾಡಿದ್ವಿ. ಇದು ಈ ಥರ ನಡ್ಕೊಂಡು ಹೋಗ್ತಾರೆ.
ಎಲ್ಲೋ ಒಂದು.
ತಮ್ಗೆ ಚೆದರ್ತವೆ. ಈಗ ದೇವ್ರ ಕಾರ್ಯಕ್ರಮ ಇದು, ಇದು ಯಾವುದೋ ರಾಜಕೀಯ ಪಕ್ಷದಲ್ಲ. ಅವ್ರ ಇಂಟೆನ್ಷನ್ ಏನು, ನಮ್ದು ಆ ಜಾಗ ನಾವು ಹೋಗಿ ಪ್ರೊಸೆಷನ್ ಬಂದಾಗ ನಮ್ಮ ನಾವು ಅಲ್ಲಿ ಕಾಣಿಸ್ಕೊಂಡಾಗ ಬೇರೆ ಸಮುದಾಯದ ಮತಗಳು ನಮಗೆ ಹೊಡೆತ ಬೀಳ್ತದೆ ಅಂತ ಅವ್ರು ಭಯ ಬಂದು ಅವ್ರು ಅವ್ರಿಗೆ ಭಯ ಬಿದ್ದು ಪಾಪ ಮತಗಳು ಹೋಗ್ತವಂತ ಬಂದಿಲ್ಲ. ಅವ್ರು ಏನು ಮಾಡ್ಬೇಕಾಗಿತ್ತು, ಹಿಂದೂ ಸಮಾಜ ನಮ್ಮ ಕಾರ್ಯಕ್ರಮ, ನಮ್ಮ ರಾಮನ್, ಯಾಕಂದ್ರೆ ಅವರು ಮನೆಯಲ್ಲಿ ರಾಮನ ಪೂಜೆ ಫೋಟೋ ಮಾಡ್ತಾರೆ. ಯಾರು ನಾವು ಕೂತಿದ್ದೀವಲ್ಲ ಆ ಲೀಡರ್ಗಳು ಆಗಲಿ ಅವರ ನಾಯಕರುಗಳೇ ಮನೆಯಲ್ಲಿ ರಾಮನ ಪೂಜೆ ಮಾಡ್ತಾರೆ, ಕೃಷ್ಣನ ಪೂಜೆ ಮಾಡ್ತಾರೆ. ಇಲ್ಲೂ ಅದನ್ನೇ ಮಾಡ್ಬೋದಾಗಿತ್ತು. ಅವ್ರು ಭಯ ಬೀಳುವಂಥ ಅವಶ್ಯಕತೆ ಇಲ್ಲ. ಬಟ್ ಅವ್ರಿಗೇನು ಗೊತ್ತಿಲ್ಲ, ಬಂದಿಲ್ಲ ಕಾರ್ಯಕ್ರಮಕ್ಕೆ. ಆದರೂ ನಾವು ಅವ್ರು ಕರೆದಿದ್ದೀವಿ, ಅದು ಬರೋದು ಬಿಡೋದು ಅವ್ರ ವಿವೇಚನೆ ಬಿಟ್ಟಿರುವಂಥದ್ದು. ನಾವು ಯಾರನ್ನೂ ಬಿಟ್ಟು ಮಾಡಿರುವಂಥದ್ದು.
ಅಂತಂದ್ರೆ ಇದು ಹಿಂದೂಗಳ ಕಾರ್ಯಕ್ರಮ ಅಂತ, ಇದು ಪಕ್ಷಿಕವಾಗಿ ಮಾಡ್ತಾ ಇಲ್ಲ ಅಥವಾ ಒಂದು ಜಾತಿಗಾಗಿ ಮಾಡ್ತಾ ಇಲ್ಲ. ನಾವು ಮಾಡ್ತಾ ಇರೋದು ಹಿಂದೂಗಳ ಕಾರ್ಯಕ್ರಮ. ನಮ್ಮ ರಾಮರ ಶ್ರೀರಾಮರ ಶೋಭಾಯಾತ್ರೆ ಅಂತೇಳಿ ಮಾಡಿದ್ವಿ ಮೊಟ್ಟ ಮೊದಲನೇದಾಗಿ. ಇದು ಅವರು ಪಕ್ಷ ಗುರುತಿಸ್ಕೊಳ್ಳೋದಕ್ಕೆ ಅಥವಾ ಪಕ್ಷದಲ್ಲಿ ಹೊಡೆತ ಬೀಳುತ್ತೆ ಅನ್ನೋದು ಅವ್ರವ್ರ ಮೈಂಡಲ್ಲಿ ನಾವು ಏನು ಮಾಡೋಕ್ಕಾಗಲ್ಲ. ನಾವು ಹಿಂದೂಗಳಾಗಿ ಹೋರಾಟ ಮಾಡ್ತಾ ಇದೀವಿ. ಹಿಂದೂಗಳಿಗೋಸ್ಕರ ಒಗ್ಗಟ್ಟು ಮಾಡೋದಕ್ಕಾಗಿ ನಾವು ಈ ಕಾರ್ಯಕ್ರಮ ಪ್ರತಿ ವರ್ಷ ಮಾಡೋದಕ್ಕೆ ನಾವು ತೀರ್ಮಾನ ಮಾಡಿದ್ವಿ. ಇದು ಪಕ್ಷದಂತೂ ಅಲ್ಲೇ ಅಲ್ಲ, ಅಥವಾ ಒಂದು ಜಾತಿಗೆ ಸೀಮಿತ ಅಲ್ಲ. ಪ್ರತಿ ಜಾತಿ ಹಿಂದೂಗಳ ಹಿಂದೂಗಳ ಕಾರ್ಯಕ್ರಮ ಅಂತೇಳಿ ನಾವು ಶೋಭಾಯಾತ್ರೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಮಾಡ್ತಾನೆ ಇರ್ತೀವಿ. ಎಲ್ಲರಿಗೂ ಆಹ್ವಾನ ಇರುತ್ತೆ. ಎಲ್ಲ ರಾಜಕಾರಣಿಗಳಿಗಾಗ್ಬೋದು, ಎಲ್ಲ ನಮ್ಮ ಹಿಂದೂಗಳು ಅಂತಂತಂದ್ರೆ ಆ ಜಾತಿ ಈ ಜಾತಿ ಇಲ್ಲದೆ ಒಂದೇ ಜಾತಿ ಹಿಂದೂ ಜಾತಿ ಅಂತ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ನಾವು ನಿಟ್ಟು ನಿಲುವಾಗಿ ಇಷ್ಟು ಜನ ಸೇರ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ನಾವು ಇಲ್ಲೇ ನಮ್ಮ ಶಿಡ್ಲಘಟ್ಟ ತಾಲೂಕಿಂದನೇ ಒಂದು ಸಂಘಟನೆ ಹುಟ್ಟಾಕ್ತೀವಿ. ಆ ಸಂಘಟನೆ ಮುಖಾಂತರ ನಾವು ಹಿಂದೂಗಳ ಕಾರ್ಯಕ್ರಮ ಮಾಡ್ಕೊಂತ ಬರ್ತಾ ಇರ್ತೀವಿ.